8ನೇ ತಾರೀಕು 28ನೇ ಈ ತಿಂಗಳಲ್ಲಿ BH ರಸ್ತೆಯಲ್ಲಿರುವಂಥ 439, 426 ನಿವೇಶನದಲ್ಲಿ ತಾತ್ಕಾಲಿಕ ಶೆಡ್ಗಳನ್ನು ನಿರ್ಮಿಸಿ ಬಾಡಿಗೆ ಕೊಡುವ ಬಗ್ಗೆ ಅಂತ ವಿಷಯನ 20-8-24ರಲ್ಲಿ ತಂದರೆ ಅವರು 25/7/24ರಲ್ಲೇ 1 ಲಕ್ಷ ರೂಪಾಯಿ ರಸೀದಿನ ಅವರಿಗೆ ಹಾಕಿ ಕಳಿಸ್ಯಾರೆ, ಅಡ್ವಾನ್ಸ್ ಇಸ್ಕೊಂಡು ಹಾಕಿ ಕಳಿಸ್ಯಾರೆ. ಇದೆಲ್ಲದೂ ಸಹ ಅವರು ಅಕ್ರಮ ಮಾಡಿದ್ದಾರೆ ಮತ್ತು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ, ಇನ್ನೂ ಸಹ ಪಂಚಾಯತಿಗೆ ಮೋಸ ಮಾಡ್ತಾ ಇದ್ದಾರೆ. ಅದನ್ನು ಹರಾಜು ಮಾಡಿದ್ದಲ್ಲದೆ ಅಲ್ಲಿ ಇನ್ನೂ ಹೆಚ್ಚಿನ ರೀತಿ ಅದಕ್ಕೆ ಆದಾಯ ಪಂಚಾಯತಿಗೆ ಬರ್ತದೆ. ಈ ಥರ ಲಕ್ಷಾಂತರ ಇದು ರೂಪಾಯಿಗಳನ್ನ ನಷ್ಟವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಅದನ್ನು ತಕ್ಷಣ ನಿಲ್ಲಿಸಬೇಕು ಅಂದ್ಕೊಂಡು ನಾವು EO ಸಾಹೇಬ್ರ ಗಮನಕ್ಕೂ ಸಹ ತಂದಿದ್ದೀವಿ, ಮತ್ತು CS ಅವರ ಗಮನಕ್ಕೂ ಸಹ ತಂದು ಅರ್ಜಿ ಕೊಟ್ಟು ನಾವು ಬಂದಿದ್ದೀವಿ. ಆದರೂ ಸಹ ಇದ್ದಕ್ಕಿದ್ದಂಗೆ ನಿನ್ನೆ ಮತ್ತು ಇವತ್ತು ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ತಕ್ಷಣ ಅದನ್ನು ನಿಲ್ಲಿಸಬೇಕು. ಪಂಚಾಯಿತಿ ಅಧ್ಯಕ್ಷರು, ಈಗಿರುವಂಥ ಅಧ್ಯಕ್ಷರು ಸಹ ಅದಕ್ಕೆ ಜವಾಬ್ದಾರರಾಗಿರ್ತಾರೆ. ತಕ್ಷಣ ಅದನ್ನು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ. ಸಂಬಂಧಪಟ್ಟ ಮೇಲಧಿಕಾರಿಗಳು ಇವ್ರ ಮೇಲೆ ತನಿಖೆಯನ್ನು ಮಾಡಿ ಕಾನೂನು ವಿರೋಧಿ ಚಟುವಟಿಕೆ ಮಾಡದಂತೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮುಖಾಂತರ ಸಾರ್ವಜನಿಕರ ಪರವಾಗಿ ನಾನು ಕೇಳ್ತಾ ಇದ್ದೀನಿ. ಮತ್ತು ಸಾರ್ವಜನಿಕರಿಂದ ಈ ಅಹವಾಲನ್ನು ನಮ್ಮ PDO ಸಹ ಅವರು ಇಲ್ಲದೇ ಇರೋದ್ರಿಂದ, ಕುಮಾರಸ್ವಾಮಿ ಅವರು ಇಲ್ಲದೇ ಇರೋದ್ರಿಂದ ಸೆಕ್ರೆಟ್ರಿಗಳಿದ್ದಾರೆ. ಸೆಕ್ರೆಟ್ರಿಗಳಿಗೆ ನಾನು ಈ ಮುಖಾಂತರ ನಮ್ಮ ಅರ್ಜಿಯನ್ನು ಕೊಡ್ತಾ ಇದ್ದೀವಿ. ಅವರು PDO Kumaraswamy ಅವರು ಇಲ್ಲದೇ ಇರೋದ್ರಿಂದ ಈಗ ನಾವು ಇಷ್ಟು ಜನ ಮಾತ್ರ ಬಂದಿದ್ದೀವಿ. ತದನಂತರ ಅವರು ಕಾನೂನು ಪ್ರಕಾರ ನಡ್ಕೊಳ್ಳಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ ಅಂತ ಈ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಬಾಣಾವರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂಥದ್ದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ 206ಲ್ಲಿ ಇರುವಂಥ ಪಂಚಾಯಿತಿ ಆಸ್ತಿ, BH ರಸ್ತೆಯಲ್ಲಿರುವಂಥ ಆಸ್ತಿ, 50-100 ಅಡಿ ಇರುವಂಥ ಒಂದು ದೊಡ್ಡ ಸೈಟನ್ನು ಯಾರೋ ಒಬ್ಬರು ಹಿಂಗೆ ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮೀಟಿಂಗಲ್ಲಿ ಪೂರ್ಣ ಅಜೆಂಡಾದಲ್ಲಿ ವಿಚಾರವನ್ನು ಮುಖ್ಯ ವಿಚಾರವಾಗಿ ಅದನ್ನು ತರದಲೇ ಆ ವಿಚಾರವನ್ನು ಇದ್ದಕ್ಕಿದ್ದಂಗೆ ಒಂದು ಅರ್ಜಿ ಮೇಲೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅಥವಾ ಸಾರ್ವಜನಿಕರ ಅರ್ಜಿಗಳನ್ನು ಓದುವ ಒಂದು ಇದರಲ್ಲಿ ಅರ್ಜಿಯನ್ನು ತಗೊಂಡು ಅವರಿಗೆ ಏಕಾಏಕಿ ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಅಂಥ ನಿವೇಶನವನ್ನು ಅವರಿಗೆ 14 ಮತ್ತು 40 ಅಡಿ ಏನೋ 20 ಅಡಿನೋ ಏನೋ ಮಾಡಿಕೊಡೋದು ಅಂದ್ಕೊಂಡು ರೆಸಲ್ಯೂಷನ್ ಮಾಡಿ ಈ ಥರ ಅವರಿಗೆ ಕೊಟ್ಟಿದ್ದಾರೆ. ಕಾನೂನಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಅಂಥ ಆಸ್ತಿಯಾಗಿರೋದ್ರಿಂದ, ಸರ್ಕಾರದ ಆಸ್ತಿಯಾಗಿರೋದ್ರಿಂದ ಆ ಆಸ್ತಿಯನ್ನು ಅವರು ಇದನ್ನು ಮುಂದಿನ ಸಬ್ಜೆಕ್ಟಲ್ಲಿ ಅದು ಮುಖ್ಯ ವಾಹಿನಿಯಲ್ಲಿ ತಂದು ವಿಚಾರದಲ್ಲಿ ತಗೊಂಬಂದು ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿಬಿಟ್ಟು ಆಮೇಲೆ ಅವರು ಅನುಮೋದನೆಯನ್ನು ತಗೊಂಡು ಆಮೇಲೆ ಅದನ್ನು ಕೊಡುವಂಥದ್ದು ಕಾನೂನು ಪ್ರಕಾರವಾಗಿ ಹರಾಜು ಮಾಡಿ ಕೊಡಬೇಕಾಗ್ತದೆ. ಮತ್ತು ಸಾರ್ವಜನಿಕವಾಗಿ ಅದನ್ನು ಪ್ರಚಾರ ಮಾಡಿಸಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗೋ ರೀತಿ ಮಾಡಿ ಸಾರ್ವಜನಿಕವಾಗಿ ಅದನ್ನು ಹರಾಜು ಮಾಡಬೇಕು. ಅದನ್ನು ಮಾಡೋದು ಬಿಟ್ಟು ಏಕಾಏಕಿ ಇವರು ಯಾರೋ ಒಬ್ಬರಿಗೆ ಬೆನಿಫಿಷರಿ ಮಾಡಿಕೊಡೋಕ್ಕೋಸ್ಕರ ಪಂಚಾಯಿತಿ ಆಸ್ತಿನ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಅಂಥದ್ದನ್ನ ತುಂಡು ತುಂಡಾಗಿ ಮಾಡಿ ಅದರ ವ್ಯಾಲ್ಯೂನೂ ಸಹ ಹಾಳು ಮಾಡೋದಲ್ದೇ ಒಂದು ದೊಡ್ಡ ಸೈಟನ್ನು ಒಂದು ಈ ರೀತಿ ಮಾಡಿ ಮತ್ತು ಯಾವುದೇ EO ಅವರಿಂದ ಪರ್ಮಿಷನ್ನು ಅನುಮತಿ ಪಡೆದಿಲ್ಲ, ಮತ್ತು CS ಅವರಿಂದ ಅನುಮತಿ ಪಡೆದಿಲ್ಲ, ಯಾವುದು ಮಾಡಿಲ್ಲ. ಈ ಥರ ಮಾಡಿಕೊಂಡು ಈಗ ಬಹುಮತ ಇದೆ ನಮಗೆ ಅಂತ ಹೇಳ್ಕೊಂಡು ಸರ್ಕಾರಿ ಆಸ್ತಿಯನ್ನು ನಷ್ಟ ಮಾಡ್ತಾ ಇದ್ದಾರೆ. ಇದರಿಂದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ನಿವೇಶನ ನಮ್ಮ ಸರ್ಕಾರದ ಆಸ್ತಿ ನಷ್ಟ, ಪಂಚಾಯಿತಿ ಆಸ್ತಿ ನಷ್ಟ ಆಗ್ತಾ ಇದೆ.
ಅಲ್ಲ, ಪಂಚಾಯತಿ ಆಸ್ತಿ.
ಪಿಡಿಓ ಕುಮಾರಸ್ವಾಮಿ ಅವರು ಇದನ್ನೇ ನಾನು ಮೀಟಿಂಗಲ್ಲೂ ಸಹ ಹೇಳಿದ್ದೀನಿ, ಸರ್ ಇದು ಕಾನೂನು ಭಾಗದಲ್ಲಿ ಯಾವ ರೀತಿ ಇದನ್ನು ತಗೋಬೇಕು, ಏನು ಮಾಡಬೇಕು ಅನ್ನೋದಕ್ಕೆ ನಮಗೊಂದು ಮಾಹಿತಿ ಕೊಡಿ ಸರ್ ಅಂತ ನಾವು ಹೇಳಿದ್ರು ಸಹ ಅವ್ರು ಯಾವುದನ್ನು ಸಹ ಕೇಳ್ದಂಗೆ ಬಹುಮತ ಇದೆ ಕಣ್ರಿ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಅದನ್ನು ಮೇಯ್ನ್ ಸಬ್ಜೆಕ್ಟಲ್ಲಿ ತರದಲ್ಲಿ ಉಡಾಫೆ ಉತ್ತರ ಕೊಡ್ತಾರೆ.
ಉಡಾಫೆ ಉತ್ತರ ಕೊಟ್ಟಿದ್ದಾರೆ.
ಮತ್ತು ಈಗ ಮೊನ್ನೆನೂ ಸಹ ಅವರಿಗಾಗಲೇ ಇದನ್ನು ನೆಲೆ ಬಾಡಿಗೆಗೆ ಅಂದ್ಕೊಂಡು 8,000 ರೂಪಾಯಿ ಮತ್ತು 1 ಲಕ್ಷ ರೂಪಾಯಿಗೆ ಅಡ್ವಾನ್ಸು ಅಂದ್ಕೊಂಡು ಅವರಿಗೆ ಇದು ಮಾಡಿದ್ದಾರೆ. ಎಷ್ಟನೇ ತಾರೀಕು?
20ನೇ ತಾರೀಕು ಮೀಟಿಂಗು.
20ನೇ ತಾರೀಕು ಮೀಟಿಂಗ್ ನಡೆದಿದೆ.
23ನೇ ತಾರೀಕು ಅಧ್ಯಕ್ಷರು ಉಪಾಧ್ಯಕ್ಷರು ಎಲೆಕ್ಷನ್ ಆಗಿದೆ. 25ನೇ ತಾರೀಕು 1 ಲಕ್ಷ ಇಸ್ಕೊಂಡಿದ್ದಾರೆ. 20ನೇ ತಾರೀಕು ಆಗಿರೋ ಮೀಟಿಂಗ್ನ 31ನೇ ತಾರೀಕು ರೆಗ್ಯುಲೇಷನ್ ಬರೀಕೊಂಡು ಕೂತಿದ್ದಾರೆ. ಅದ್ರ ಸಂಪೂರ್ಣ ವಿಡಿಯೋ ಇದೆ ನಮ್ಮ ಹತ್ರ.
ರೆಸಲ್ಯೂಷನ್ನೇ ಅವರು
ಆಗ್ದಲೇ 1 ಲಕ್ಷ ರೂಪಾಯಿ ನಗದು ತಗೊಂಡು ಇನ್ನೂ ಈ ಥರ ಏನೋ ಆಗಿದೆ ಅದರೊಳಗೆ ಆಸ್ತಿಲಿ ಅನ್ನೋದು ಜನಗಳ ಅಭಿಪ್ರಾಯ. ಏನು?